Hello everyone, welcome back to my daily cooking vlogs. ದಿನ ಬೆಳಗಾಯಿತು ಅಂದರೆ ಏನಪ್ಪ ತಿಂಡಿ ಮಾಡೋದು ಅನ್ನೋ ಚಿಂತೆ ಎಲ್ಲರಿಗೂ ಇದ್ದೇ ಇರುತ್ತೆ. ದಿನ ದಿನ ದೋಸೆ, ಚಪಾತಿ, ಇಡ್ಲಿ ಅದೇ ರೀತಿ ಆಗ್ತಾಯಿದ್ರೆ ಬೇಜಾರಾಗೇ ಆಗುತ್ತೆ. ಸೊ ಇವತ್ತು rice ಬಾತ್ ಮಾಡ್ತಾಯಿದ್ದೀನಿ. ಅದೇ ಸಿಂಪಲ್ ಮೆಥಡಲ್ಲಿ ಮಾಡ್ತಾಯಿದ್ದೀನಿ. ಫಸ್ಟ್ ಅಂದ್ಕೊಂಡೆ ಕ್ಯಾಪ್ಸಿಕಮ್ ರೈಸ್ ಮಾಡಿಬಿಡೋಣ ಅಂತ, ಆದರೆ ಹಿತೈಷ್ಗೆ ಕ್ಯಾಪ್ಸಿಕಮ್ ರೈಸ್ ಇಷ್ಟನೇ ಆಗಲ್ಲ. ಅಂದರೆ ರೈಸ್ ತಿಂತಾನೆ, ಕ್ಯಾಪ್ಸಿಕಮ್ ಎಲ್ಲ ತೆಗೆದಿಡ್ತಾನೆ. ಹಾಗಾಗಿ ನಾನು ಕ್ಯಾಪ್ಸಿಕಮ್ನ ಹಾಕೋದ್ರ ಬದಲಾಗಿ ಅದ್ರ ಜೊತೆಗೆ ಕ್ಯಾರೆಟ್ ಮತ್ತು ಬೀನ್ಸ್ನು ಸಹ ಹಾಕಿಬಿಟ್ಟು ಮಾಡೋಣ, ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು. ನಾವು ಕ್ಯಾಪ್ಸಿಕಮ್ ತಿಂದ್ರಾಯ್ತು, ಅವನು ಕ್ಯಾರೆಟ್ ಮತ್ತು ಬೀನ್ಸ್ ಆದರೂ ತಿಂತಾನೆ ಅಂತ ಅಂದ್ಬಿಟ್ಟು ಕ್ಯಾರೆಟ್ ಮತ್ತು ಬೀನ್ಸ್ ಮತ್ತು ಕ್ಯಾಪ್ಸಿಕಮ್ ಮೂರೇ ಮೂರು ತರಕಾರಿನ ಹಾಕಿ rice ಬಾತ್ ಮಾಡ್ತಾಯಿದ್ದೀನಿ. ಹಾಗೆಯೇ ಬೆಳಗ್ಗೆನೇ ಮಧ್ಯಾಹ್ನಕ್ಕೂ ಅಡುಗೆಗೂ ಆಗುವಷ್ಟು ತರಕಾರಿನ ನಾನು ಕಟ್ ಮಾಡಿ ಇಟ್ಬಿಟ್ಟಿದ್ದೆ. ಇವಾಗ rice ಬಾತ್ ಮಾಡೋದಕ್ಕೆ ಪ್ಯಾನ್ಗೆ ನಾರ್ಮಲಾಗಿ ನಾವೇನೇನು ಪಲಾವ್ ಮಸಾಲೆ ಹಾಕ್ಕೊತೀವಿ ನೋಡಿ, ಅದನ್ನೆಲ್ಲ ಹಾಕಿ ಇವಾಗ ಸ್ವಲ್ಪ ಒಂದು ಎರಡು ಈರುಳ್ಳಿ ಉದ್ದಕ್ಕೆ ಸ್ಲೈಸ್ ಮಾಡಿ ಹಾಕಿ, ಒಂದು ಹಿಡಿ ಪುದೀನ ಸೊಪ್ಪು, ಹಾಗೆಯೇ ಒಂದು ಸ್ಪೂನ್ ಆಗುವಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟು. ಸಿಂಪಲ್ಲಾಗಿ ಮಾಡಬೇಕು, ತುಂಬ ಜಾಸ್ತಿ ಮಸಾಲೆ ಹಾಕೋದು, ಕಾಯಿ ತುರಿ ಎಲ್ಲ ರುಬ್ಬಿ ಹಾಕಿ ಹಾಕೋದು ಬೇಡ. ತುಂಬ ಸಿಂಪಲ್ ಮಸಾಲೆ, ಸಖತ್ ಟೇಸ್ಟಿಯಾಗಿರುತ್ತೆ, ಫಟಾಫಟ್ ಅಂತ ಆಗಿಬಿಡುತ್ತೆ ಇದಂತೂ. ಸೊ ಶುಂಠಿ ಬೆಳ್ಳುಳ್ಳಿದು ಹಸಿ ವಾಸನೆ ಸ್ವಲ್ಪ ಫ್ರೈ ಮಾಡ್ಕೊಂಡಿದ ನಂತರ ಈ ರೀತಿ ಉದ್ದುದಕ್ಕೆ ಕಟ್ ಮಾಡಿಟ್ಕೊಂಡಿರೋಂಥ ಕ್ಯಾರೆಟ್ ಮತ್ತು ಬೀನ್ಸ್ನ ಸೇರಿಸ್ತಾ ಇದ್ದೀನಿ. ಕ್ಯಾರೆಟ್ ಮತ್ತು ಬೀನ್ಸ್ ಹಾಕಲಿಲ್ಲ ಅಂದರೆ ನಾನು ನಾರ್ಮಲಾಗಿ ಹೇಗೆ ತೋರಿಸ್ತಾ ಇದ್ದೀನಿ ಅದೇ ರೀತಿ ಮಾಡ್ಕೊಳ್ಳಿ. ಲಾಸ್ಟಲ್ಲಿ ಕ್ಯಾಪ್ಸಿಕಮ್ನ ಸಹ ಫ್ರೈ ಮಾಡಿ ಹಾಕ್ತೀನಿ, ಅದೇ ರೀತಿ ಬರೀ ಕ್ಯಾಪ್ಸಿಕಮ್ನ ಹಾಕ್ಕೊಳ್ಳಿ, ಆವಾಗ ಕ್ಯಾಪ್ಸಿಕಮ್ rice ಬಾತ್ ಆಗುತ್ತೆ. ಕ್ಯಾರೆಟ್ ಮತ್ತು ಬೀನ್ಸು ಒಂದು 2 ನಿಮಿಷ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಎಲ್ಲ ಏನೇನು ತರಕಾರಿ ಹಾಕಿದ್ರೂ 2 ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ ಚೆನ್ನಾಗಿ, ಆವಾಗ ಚೆನ್ನಾಗಿ ಟೇಸ್ಟ್ ಬರುತ್ತೆ. ಇದಕ್ಕೆ ಬೇಳೆ ಸಾರು ಪುಡಿ, ಅಂದರೆ ಸಾಂಬಾರು ಮಾಡ್ಬೇಕಾದ್ರೆ ನಾವು ಖಾರದ ಪುಡಿ ಹಾಕ್ತೀವಿ ನೋಡಿ, ಅದನ್ನು ಹಾಕ್ತಾಯಿದ್ದೀನಿ ಖಾರಕ್ಕೆ 1 ಟೇಬಲ್ ಸ್ಪೂನ್ ಆಗುವಷ್ಟು. ಜೊತೆಗೆ 2 ಟೊಮ್ಯಾಟೊನೂ ಅಷ್ಟೇ ಉದ್ದುದಕ್ಕೆ ಸ್ಲೈಸ್ ಮಾಡಿಟ್ಕೊಂಡಿದ್ದೀನಿ, ಸಣ್ಣ ಸಣ್ಣದಾಗಿ ಉದ್ದುದಕ್ಕೆ. ಟೊಮೆಟೊ ಹಾಕಿದ ನಂತರನೂ ಒಂದು 2 ನಿಮಿಷ ಫ್ರೈ ಮಾಡಿಕೊಂಡು ಅಕ್ಕಿ ಕ್ವಾಂಟಿಟಿ ನೋಡಿಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಒಂದು 2 ನಿಮಿಷ ಕುಕ್ಕರ್ ಲಿಡ್ನ ಅಥವಾ ಒಂದು ತಟ್ಟೆನ ಈ ರೀತಿ ಮುಚ್ಚಿಡಿ. ಸ್ವಲ್ಪ ಖಾರ ಎಲ್ಲ ಬೆಂದ್ಕೊಳ್ಳುತ್ತೆ ಚೆನ್ನಾಗಿ, ಟೊಮೆಟೊನೂ ಸಹ ಚೆನ್ನಾಗಿ ಸಾಫ್ಟ್ ಆಗುತ್ತೆ. ಒಂದು 2 ನಿಮಿಷ ಆಗ್ತಿದ್ದ ಹಾಗೆಯೇ ನೀರು, ಅಕ್ಕಿಗೆ ಅಳತೆಗೆ ತಕ್ಕಂತೆ ನೀರನ್ನು ಹಾಕ್ಬಿಡೋದು. ನಾನು ಇಲ್ಲಿ 1 ಕಪ್ ರೈಸ್ ತೊಗೊಂಡಿದ್ದೆ. 1 ಕಪ್ ರೈಸ್ಗೆ 2.25 ಕಪ್ ಹಾಕಿದ್ದೀನಿ, ಸ್ವಲ್ಪ ಸಾಫ್ಟಾಗಿ ಬರಲಿ ಅಂತ ಅಷ್ಟೇ. ಸೊ ನೀರು ಹಾಕಿದ್ಮೇಲೆ ಇದಕ್ಕೆ 1 ಸ್ಪೂನ್ ಆಗೋಷ್ಟು ಕಸೂರಿ ಮೇಥಿ, ಹಾಗೆಯೇ ಬಿರಿಯಾನಿ ಮಸಾಲ ಹಾಕೋಬೇಕು, ಒಂದು ಅರ್ಧ ಚಮಚ ಆಗುವಷ್ಟು ಅಷ್ಟೇ. ಫಸ್ಟೇ ನಾವು ಬಿರಿಯಾನಿಗೆ ಬೇಕಾಗಿರೋವಂಥ, ಅಂದರೆ ಪಲಾವ್ಗೆ ಬೇಕಾಗಿರೋವಂಥ ಎಲ್ಲ ಸ್ಪೈಸಸ್ನು ಹಾಕಿರ್ತೀವಿ. ಇದೊಂದು ಅರ್ಧ ಚಮಚ ಹಾಕಿದ್ರೆ ಟೇಸ್ಟು ತುಂಬಾ ಚೆನ್ನಾಗಾಗುತ್ತೆ. ಯಾವುದೇ ಪಲಾವ್, ಬಿರಿಯಾನಿ ಏನೇ ಮಾಡ್ತಾಯಿರಿ, ಘೀ ರೈಸು ಎಲ್ಲದಕ್ಕೂ ಒಂದೊಂದು ಅರ್ಧ ಅರ್ಧ ಚಮಚ ಹಾಕಿ ಸಖತ್ ಟೇಸ್ಟ್ ಬರುತ್ತೆ ಮಾತ್ರ.
ನೀರೆಲ್ಲ ಚೆನ್ನಾಗಿ ಕುದಿಯೋವರೆಗೆ ಒಂದು ಲಿಡ್ನ ಕ್ಲೋಸ್ ಮಾಡಿ ಇಟ್ಟಿದ್ದೆ ನಾನು. ನೀರಿವಾಗ ಚೆನ್ನಾಗಿ ಕುದೀತಾ ಇದೆ. ಇದಕ್ಕೆ ತೊಳೆದಿಟ್ಕೊಂಡಿರೋವಂಥ ಅಕ್ಕಿ 1 ಕಪ್ ಆಗುವಷ್ಟು ಸೇರಿಸ್ತಾ ಇದ್ದೀನಿ. ಮೊಸರು ಹಾಕೋದು ಬೇಡ, ಹಾಲು ಹಾಕೋದು ಬೇಡ, ತೆಂಗಿನಕಾಯಿ ಹಾಲು ಹಾಕೋದು ಬೇಡ. ತುಂಬಾ ಸಿಂಪಲ್ ನೋಡಿ, ಎಷ್ಟು ಬೇಗ ಆಗೋಯ್ತು ಅಲ್ವಾ. ಎಲ್ಲನೂ ಹಾಕಿಬಿಟ್ಟು ಒಂದು 2-2 ನಿಮಿಷ ಫ್ರೈ ಮಾಡ್ತಾ ಹೋಗೋದು. ಕೊನೆಗೆ ಅಕ್ಕಿ ಮತ್ತು ನೀರನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿ ಜಸ್ಟ್ ಒಂದು ವಿಸಲ್ ತೊಗೊಂಡ್ರೆ ತರಕಾರಿ rice ಬಾತ್ ರೆಡಿಯೇ ಆಗೋಯ್ತು. ಇಲ್ಲಿ ಕ್ಯಾಪ್ಸಿಕಮ್ನ ನಾನಿನ್ನೂ ಇಲ್ಲಿ ಆ್ಯಡ್ ಮಾಡಿಲ್ಲ. ಕ್ಯಾಪ್ಸಿಕಮ್ನ ಯಾವಾಗ್ಲೂ ಅಷ್ಟೇ ನಾವು ತರಕಾರಿ ಜೊತೆಗೆ ಬೇಯಕ್ಕೆ ಹಾಕ್ಬಿಟ್ರೆ ಸ್ವಲ್ಪನೂ ಸಹ ಚೆನ್ನಾಗಿರಲ್ಲ, ಒಳ್ಳೆ ಮುದ್ದೆ ಮುದ್ದೆ ಥರ ಆಗಿಬಿಟ್ಟಿರುತ್ತೆ, ಚೆನ್ನಾಗಿರಲ್ಲ. ಸೊ ಹಾಗಾಗಿ ಇಲ್ಲಿ ಪಲಾವ್ ರೆಡಿಯಾಗಿದೆ. ಒಂದು ಸಲ ಮಿಕ್ಸ್ ಮಾಡಿಬಿಟ್ಟು ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿಡ್ತಾ ಇದ್ದೀನಿ. ಹಾಗೆಯೇ ಈ ಕಡೆ ಸೈಡ್ನಲ್ಲಿ ಪ್ಯಾನ್ನಲ್ಲಿ 1 ಸ್ಪೂನ್ ಎಣ್ಣೆ ಹಾಕಿದ್ದೀನಿ. ಹಾಗೆಯೇ ಒಂದು ಕ್ಯಾಪ್ಸಿಕಮ್ನ ಡೈಸ್ ಮಾಡಿ ನಾನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಡೈಸ್ ರೀತಿಯಲ್ಲಿ. ನಿಮಗೆ ಹೇಗೆ ಬೇಕೋ ಹಾಗೆ ಕಟ್ ಮಾಡ್ಕೊಳ್ಳಿ. ಆದರೆ ಚೆನ್ನಾಗಿ ಒಂದು ಸ್ಪೂನ್ ಎಣ್ಣೆ ಹಾಕಿಬಿಟ್ಟು ಚೆನ್ನಾಗಿ ಫ್ರೈ ಮಾಡಬೇಕು. ಒಳ್ಳೆ ಕ್ರಿಸ್ಪ್ ಆಗೋವರೆಗೂ ಚೆನ್ನಾಗಿ ಫ್ರೈ ಮಾಡಬೇಕು. ಅದು ನೋಡಿ ಕಲರ್ ಚೇಂಜ್ ಆಗಿ ಆಲ್ಮೋಸ್ಟ್ ಸೈಡ್ ಸೈಡಲ್ಲೆಲ್ಲ ಕ್ರಿಸ್ಪ್ ಆಗ್ತಾಯಿದೆ ಅದು. ಅಷ್ಟು ನಾವು ಫ್ರೈ ಮಾಡಿಕೊಂಡ್ರೆ ಸಾಕು. ಇವಾಗ ಸ್ಟವ್ನ ಆಫ್ ಮಾಡಿ ನಾವು ಮೊದಲೇ ರೆಡಿ ಮಾಡಿ ಇಟ್ಕೊಂಡಿರ್ತೀವಲ್ವ ಪಲಾವು, ಅದಕ್ಕೆ ಈ ಫ್ರೈ ಮಾಡಿಟ್ಕೊಂಡಿದ್ದಂಥ ಕ್ಯಾಪ್ಸಿಕಮ್ನ ಹಾಕಿ ಮಿಕ್ಸ್ ಮಾಡೋದು ಅಷ್ಟೇ. ಸಖತ್ತು ಟೇಸ್ಟಿಯಾಗಿ ಬರುತ್ತೆ. ಯಾವಾಗ್ಲೂ ಅಷ್ಟೇ, ನೀವು ಬಿಸಿಬೇಳೆಭಾತ್ಗಾದರೂ ಸರಿ ಅಥವಾ ವಾಂಗಿಭಾತ್ ಮಾಡ್ತಾರೆ ನೋಡಿ, ವಾಂಗಿಭಾತು ಕೆಲವೊಬ್ಬರು ಕ್ಯಾಪ್ಸಿಕಮ್ನ ಹಾಕಿನೇ ಬರೀ ವಾಂಗಿಭಾತ್ ಮಾಡ್ತಾರೆ. ಆವಾಗ್ಲೂ ಅಷ್ಟೇ ವಾಂಗಿಭಾತ್ನ ನೀವು ಈ ರೀತಿ ದಮ್ ಮಾಡ್ಬೇಕಾದ್ರೆ ಹಾಕಬೇಡಿ, ಚೆನ್ನಾಗಿ ಅನ್ಸಲ್ಲ. ಲಾಸ್ಟಲ್ಲಿ ಈ ರೀತಿ ಎಲ್ಲ ರೈಸೆಲ್ಲ ಕುಕ್ಕಾದ ನಂತರ ಎಣ್ಣೆಯಲ್ಲಿ ಫ್ರೈ ಮಾಡಿಬಿಟ್ಟು ಕ್ಯಾಪ್ಸಿಕಮ್ ಹಾಕಿ ಸಖತ್ ಟೇಸ್ಟ್ ಬರುತ್ತೆ. ಹಾಗೆಯೇ ಬೆಳಗ್ಗೆನೇ ನಾನು ಸ್ವಲ್ಪ ಇದಕ್ಕೆ ಮೊಸರು ಬಜ್ಜಿಗೆ ಎಲ್ಲನೂ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಸೌತೆಕಾಯಿ ಮತ್ತು ಟೊಮ್ಯಾಟೊ, ಈರುಳ್ಳಿ ಎಲ್ಲ ಕಟ್ ಮಾಡಿ ಒಂದು ಬೌಲಿಗೆ ಹಾಕಿ ಎತ್ತಿಟ್ಬಿಟ್ಟಿದ್ದೆ. ಒಂದು 2 ಹಸಿರು ಮೆಣಸಿನ್ಕಾಯಿ ಉದ್ದಕ್ಕೆ ಸ್ಲೈಸ್ ಮಾಡಿ ಹಾಕಿದ್ದೀನಿ. ಅದಕ್ಕೆ ರುಚಿಗೆ ಉಪ್ಪು ಮತ್ತು ಒಂದು 2ರಿಂದ 3 ಸೌಟ್ ಆಗುವಷ್ಟು ಮೊಸರನ್ನ ಸೇರಿಸ್ಬಿಟ್ಟು ಮತ್ತು ಒಂದು ಸ್ವಲ್ಪ ಹಾಲು ಹಾಕಿದ್ದೀನಿ ಅಷ್ಟೇ. ಮೊಸರು ಬಜ್ಜಿ ಒಳ್ಳೆ ಟೇಸ್ಟ್ ಬರುತ್ತೆ ಹಾಲು ಹಾಕಿದ್ರೆ, ಸ್ವೀಟಿಶ್ ಆಗಿ. ಮೊಸರು ಸ್ವಲ್ಪ ಹುಳಿ ಇತ್ತು ಅಂದರೆ ಹಾಲು ಹಾಕ್ಕೊಳ್ಳಿ, ಇಲ್ಲಾಂದರೆ ಗಟ್ಟಿಯಾಗೇ ಬೇಕು ನಮಗೆ ಅಂತ ಅಂದರೆ ಬರೀ ಮೊಸರನ್ನೇ ಆ್ಯಡ್ ಮಾಡ್ಕೊಳ್ಳಿ. ಸೊ ನೋಡಿ ಇಲ್ಲಿ ಎಷ್ಟು ಉದ್ರುದ್ರಾಗಿ ಬಂದಿದೆ, ಸಖತ್ತಾಗಿದೆ, ಎಲ್ಲೂ ಸಹ ತಳ ಹಿಡ್ದಿಲ್ಲ. ಪ್ರತಿಯೊಂದು ಇದರಲ್ಲೂ ಫ್ಲೇವರ್ ಸಖತ್ತಾಗಿದೆ. ನೋಡಿದ್ರೆ ಮಸಾಲೆ ಎಲ್ಲ ರುಬ್ಬಿ ಹಾಕಿದ್ದೀವೇನೋ ಅನ್ನಂಗಿರುತ್ತೆ, ಆದರೆ ತಿಂದಾಗ ಸ್ವಲ್ಪನೂ ಮಸಾಲೆ ಇರಲ್ಲ, ತುಂಬ ಟೇಸ್ಟಿಯಾಗಿರುತ್ತೆ. ಹೊರಗಡೆ ಎಲ್ಲ ಸ್ವಲ್ಪ ಸಿಗುತ್ತೆ ನೋಡಿ, ಸ್ಟ್ರೀಟ್ಸ್ ಕಡೆ ಎಲ್ಲ ಮಾಡ್ತಾರೆ ನೋಡಿ ತಿಂಡಿಗೆ ಪಲಾವ್ ಐಟಮ್ಸು, ಆ ರೀತಿ ಟೇಸ್ಟ್ ಬರುತ್ತೆ ಇದು, ಸಖತ್ ಟೇಸ್ಟಿಯಾಗಿರುತ್ತೆ. ನೀವು ಯಾವ ರೀತಿ ಮಾಡ್ತೀರಾ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಸಾಂಬಾರು ಖಾರದ ಪುಡಿನ ಹಾಕಿ ಮಾಡಿದಂಥ ಪಲಾವ್ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಾಗಿದೆ, ಸಖತ್ತಾಗಿ ಬಂದಿತ್ತು. ನನಗಂತೂ ರೈಸ್ ಐಟಮ್ಸ್ ಅಂದ್ರೇ ತುಂಬಾ ಇಷ್ಟ. ಹಾಗಾಗಿ ನಾನು ಸ್ವಲ್ಪ ಡಿಫ್ರೆಂಟ್ ಡಿಫ್ರೆಂಟ್ ವೆರೈಟೀಸಲ್ಲಿ ಈಸಿ ಈಸಿಯಾಗಿ ಮಾಡ್ತಾ ಇರ್ತೀನಿ. ಸೊ ಇವತ್ತು ಮಾಡಿದಂಥ ರೆಸಿಪಿ ಸಹ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ.